ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ vrushabha ರಾಶಿಯ ಒಂದು ವಿವಿಧ ಗ್ರಹಗಳ ಶುಭ ಫಲಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಆಲ್ರೆಡಿ ನಾನು ಕಳೆದ ವಿಡಿಯೋದಲ್ಲಿ ಮೇಷರಾಶಿಯಲ್ಲಿ ಯಾವ್ಯಾವ ಗ್ರಹಗಳು ಹೆಚ್ಚು ಬಲಶಾಲಿಯಾಗ್ತದೆ, ಯಾವ ಗ್ರಹಗಳಿಗೆ ಬಲ ಇರೋದಿಲ್ಲ, ಹೆಚ್ಚು ಶುಭ ಫಲಗಳನ್ನ ಮೇಷರಾಶಿಯಲ್ಲಿ ಯಾವ ರೀತಿ ಪಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಅದು ಜಾತಕದಲ್ಲಿ ನಿಮಗೆ ಮೇಷರಾಶಿಯಲ್ಲಿ ಯಾವ್ಯಾವ ಗ್ರಹ ಇದ್ದಾಗ ಎಷ್ಟೆಷ್ಟು ಫಲ ಕೊಡ್ತವೆ ಅಂತ ತಿಳಿಸ್ಕೊಟ್ಟಿದ್ದೆ. ಈಗ vrushabha ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಮತ್ತು vrushabha ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಅವ್ರಿಗೆ ಯಾವ ರೀತಿ ಒಂದು ಉತ್ತಮ ಯೋಗಗಳಿರುತ್ತೆ, ಅದರಲ್ಲೂ ಯಾವ ಗ್ರಹಗಳು vrushabha ರಾಶಿಯಲ್ಲಿ ಹೆಚ್ಚು ಬಲಶಾಲಿ ಆಗ್ತವೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ vrushabha ರಾಶಿ. ಈ vrushabha ರಾಶಿಗೆ ಅಧಿಪತಿ ಗ್ರಹ ಬಂದು ಶುಕ್ರ ಗ್ರಹ. ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ. ಶುಕ್ರನಿಗೆ ಇದು vrushabha ರಾಶಿ ತನ್ನ ಸ್ವಂತ ಮನೆ ಇದು. ಈ ರಾಶಿಯಲ್ಲಿ ಶುಕ್ರ ಸ್ವಲ್ಪ ಉತ್ತಮವಾದಂಥ ಫಲಗಳನ್ನ ಕೊಡ್ತಾನೆ. ಅದರಲ್ಲೂ ಶುಭ ಯೋಗಗಳು, ಶುಭ ಸ್ಥಾನಗಳು ಅಂತ ಬರುತ್ತೆ. 1 5 7 9 ಅಥವಾ 1 4 5 7 9 10 ಕೇಂದ್ರ ಸ್ಥಾನಗಳು ಅಥವಾ ತ್ರಿಕೋಣ ಸ್ಥಾನಗಳು ಅಂತ ಬಂದಾಗ vrushabha ರಾಶಿಯಲ್ಲಿ ಶುಕ್ರ ಇದ್ದಾಗ ಹೆಚ್ಚು ಫಲಗಳನ್ನ ಪಡ್ಕೋಬಹುದು. ಅದೇ ರೀತಿ ಶುಕ್ರನಿಗೆ ಇದು ಸ್ವಕ್ಷೇತ್ರ ಆಗ್ತದೆ. ಮತ್ತೆ ಚಂದ್ರನಿಗೆ ವಿಶೇಷವಾಗಿ ಚಂದ್ರನಿಗೆ ಇದು ಉಚ್ಚ ಸ್ಥಾನ ಮತ್ತೆ ಮೂಲ ತ್ರಿಕೋಣ ಸ್ಥಾನ ಆಗ್ತದೆ. ಈ ಒಂದು vrushabha ರಾಶಿಯಲ್ಲಿ ಚಂದ್ರ ಕೃತಿಕಾ ನಕ್ಷತ್ರದಲ್ಲಿದ್ದಾಗ ನೋಡಿ, ಈ vrushabha ರಾಶಿಯಲ್ಲಿ 3 ನಕ್ಷತ್ರಗಳು ಬರ್ತದೆ. ಒಂದು ಕೃತಿಕಾ ನಕ್ಷತ್ರ, ಈ ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ ಗ್ರಹ. ಇನ್ನೊಂದು ರೋಹಿಣಿ ನಕ್ಷತ್ರ ಬರ್ತದೆ, ಈ ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರಗ್ರಹ. ಮತ್ತು ಇನ್ನೊಂದು ಮೃಗಶಿರಾ ನಕ್ಷತ್ರ, ಈ ಮೃಗಶಿರಾ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜಗ್ರಹ. ಇಲ್ಲಿ ಮೃಗಶಿರಾ ನಕ್ಷತ್ರ ಕೇವಲ 2 ಪಾದ ಮಾತ್ರ ಬರುತ್ತೆ. ಮೃಗಶಿರ ನಕ್ಷತ್ರ ಕೇವಲ 2 ಪಾದ ಮಾತ್ರ vrushabha ರಾಶಿಯಲ್ಲಿ ಬರ್ತದೆ. ಇನ್ನು ಮಿಕ್ಕಿರ್ತಕ್ಕಂಥ 3ನೇ ಪಾದ 4ನೇ ಪಾದ ನಿಮಗೆ ಮಿಥುನ ರಾಶಿಗೆ ಹೊರಟೋಗ್ತದೆ. ಸೊ ಈ ಮೃಗಶಿರಾ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜಗ್ರಹ. ರೋಹಿಣಿಯ ನಾಲ್ಕು ಪಾದಗಳು ಇಲ್ಲೇ ಬರ್ತದೆ, ಅದಕ್ಕೆ ಚಂದ್ರಾಧಿಪತಿ. ಕೃತಿಕಾ ನಕ್ಷತ್ರದ 2ನೇ ಪಾದ, 3ನೇ ಪಾದ, 4ನೇ ಪಾದ, ಈ 3 ಪಾದಗಳು vrushabha ರಾಶಿಯಲ್ಲಿ ಬರುತ್ತೆ. ಆ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿಗ್ರಹ. ಸೊ vrushabha ರಾಶಿಯಲ್ಲಿ ಚಂದ್ರ 4 ಡಿಗ್ರಿಯಲ್ಲಿ ಇದ್ದಾಗ, ಅಂದರೆ ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಇದ್ದಾಗ ಅತ್ಯಂತ ಹೆಚ್ಚು ಬಲಶಾಲಿಯಾಗ್ತಾನೆ, ಪರಮ ಉಚ್ಚ ಸ್ಥಾನ ಆಗುತ್ತಾನೆ, ಅತ್ಯಂತ ಹೆಚ್ಚು ಉಚ್ಚ ಭಾವದ ಫಲ ಕೊಟ್ಟೇ ಕೊಡುತ್ತಾನೆ. ಯಾರ ಜಾತಕದಲ್ಲಿ vrushabha ರಾಶಿಯಲ್ಲಿ ಚಂದ್ರ ಕೃತಿಕಾ ನಕ್ಷತ್ರದಲ್ಲಿದ್ದರೆ ಅತ್ಯಂತ ಹೆಚ್ಚು ಭಾಗ್ಯಶಾಲಿಗಳು, ಅದೃಷ್ಟವಂತರು. ಅವರಿಗೆ ಅದರಲ್ಲೇನಾದರೂ ಆ ಮನೆ vrushabha ರಾಶಿ 1 2 5 7 9 ಆದರೆ ಅತ್ಯಂತ ಹೆಚ್ಚು ರಾಜಯೋಗ.
ಉತ್ತಮವಾದಂಥ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡಬಹುದು. 90% ಭಾಗದಷ್ಟು ಉತ್ತಮವಾದಂಥ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡಬಹುದು. ವೃಷಭ ರಾಶಿಯಲ್ಲಿ ಶುಕ್ರನಿದ್ದು ಆ ಮನೆ ಏನಾದರೂ 1 2 5 7 9 ಆದರೆ, ಒಂದು ವೇಳೆ ವೃಷಭ ರಾಶಿಯಲ್ಲಿ ಚಂದ್ರನಿದ್ದು ಆ ಮನೆಗಳು 3 4 10 11 ಆದರೆ 60% ಭಾಗದಷ್ಟು ಉತ್ತಮ ಫಲಗಳನ್ನ ನೀವು ಪಡ್ಕೋಬಹುದು. ಇಲ್ಲಿ ಚಂದ್ರ ಒಂದೇ ಅಂತಲ್ಲ, ಚಂದ್ರ ಕೃತಿಕಾ ನಕ್ಷತ್ರದಲ್ಲಿದ್ರು ಒಳ್ಳೆ ಫಲ ಕೊಡ್ತಾನೆ. ರೋಹಿಣಿ ನಕ್ಷತ್ರ ತನ್ನ ಸ್ವಂತ ನಕ್ಷತ್ರದಲ್ಲಿದ್ರು ಅಷ್ಟೇ ಶುಭ ಫಲಗಳನ್ನ ಕೊಡ್ತಾನೆ. ನಂತರ ಮೃಗಶಿರಾ ನಕ್ಷತ್ರದಲ್ಲಿದ್ರು ಅಷ್ಟೇ ಉತ್ತಮ ಫಲಗಳನ್ನ ಕೊಡ್ತಾನೆ. ಆದರೆ ಫಾರ್ ಎಕ್ಸಾಂಪಲ್ ಮೃಗಶಿರಾ ನಕ್ಷತ್ರದಲ್ಲಿ ಚಂದ್ರ ಇದ್ದಾಗ ಈ ನಕ್ಷತ್ರಾಧಿಪತಿ, ಈ ಮೃಗಶಿರಾ ನಕ್ಷತ್ರಾಧಿಪತಿ ಕುಜನೂ ಸಹ ಉತ್ತಮವಾದಂಥ ಮನೆಗಳಲ್ಲಿದ್ರೆ, ಕೇಂದ್ರ ಸ್ಥಾನಗಳು, ತ್ರಿಕೋಣ ಸ್ಥಾನಗಳು ಅಂತೀವಿ, ಅಥವಾ ಕುಜ ಏನಾದರೂ ಉಚ್ಚನಾಗಿದ್ರೆ, ಸ್ವಕ್ಷೇತ್ರದಲ್ಲಿದ್ರೆ, ಅಥವಾ ಚಂದ್ರನ ಜೊತೆ ವೃಷಭ ರಾಶಿಯಲ್ಲೇ ಇದ್ರೆ ಅತ್ಯಂತ ಹೆಚ್ಚು ರಾಜಯೋಗ. 1 2 5 7 9ನೇ ಮನೆಗಳಲ್ಲಿ ಅಥವಾ 3 4 10 11ರಲ್ಲಿದ್ರು ಸಹ ಚಂದ್ರನಿಗೆ ಬಲ ಬರುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥ ಚಂದ್ರನಿಗೆ ಅತ್ಯಂತ ಹೆಚ್ಚು ರಾಜಯೋಗ ಉಂಟಾಗ್ತದೆ. ಅದರಲ್ಲೂ ಆ ದಶಾಗ್ರಹ ಬರಬೇಕು. ಆ ದಶಾ ಬಂದ್ರೆ ಚಂದ್ರಗ್ರಹದ ದಶೆ ಬಂದರೆ, ಅಥವಾ ಕುಜಗ್ರಹದ ದಶೆ ಬಂದರೆ, ಅಥವಾ ಶುಕ್ರನ ದಶೆ ಬಂದರೆ ಆ ದಶೆಯಲ್ಲಿ ಆ ಭುಕ್ತಿಗಳಲ್ಲಿ ಹೆಚ್ಚು ರಾಜಯೋಗನ ಉತ್ತಮ ಶುಭ ಫಲಗಳನ್ನು ಕೊಡ್ತಾರೆ. ಸೊ ಇನ್ನು ವೃಷಭ ರಾಶಿಯಲ್ಲಿ ನೋಡಿ, ಕೃತಿಕಾ ನಕ್ಷತ್ರದಲ್ಲಿ ಚಂದ್ರನಿದ್ರೆ ಅತ್ಯಂತ ಹೆಚ್ಚು ರಾಜಯೋಗ. ಗುರು ಇದ್ರೂ ಒಳ್ಳೆ ಫಲ ಕೊಡ್ತಾನೆ, ಶುಕ್ರನು ಸಹ ಒಳ್ಳೆ ಫಲ ಕೊಡ್ತಾನೆ. ರಾಹು ಮತ್ತೆ ಶನಿ ಇಷ್ಟು ಗ್ರಹಗಳನ್ನು ಕೃತಿಕಾ ನಕ್ಷತ್ರದಲ್ಲಿದ್ದು, ಕೃತಿಕಾ ನಕ್ಷತ್ರಾಧಿಪತಿ ರವಿ ಏನಾದರೂ ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿದ್ರೆ ಅತ್ಯಂತ ಹೆಚ್ಚು ವಿದ್ಯಾವಂತರು, ಅತ್ಯಂತ ಹೆಚ್ಚು ಆ ಒಂದು ಉದ್ಯೋಗ ಸಿಗ್ತಕ್ಕಂಥದ್ದು, ಧನಲಾಭ ಆಗ್ತಕ್ಕಂಥದ್ದು ಎಲ್ಲ ಉಂಟಾಗ್ತದೆ. ಸೊ ಯಾರು ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೋ, ಕೆಲವರು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಕೆಲವರು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಕೆಲವರು ಮೃಗಶಿರಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಬಟ್ ರಾಶಿ ಎಲ್ಲರಿಗೂ ಒಂದೇನೇ ಇರ್ತದೆ, ವೃಷಭ ರಾಶಿ ಇರ್ತದೆ. ಆದರೆ ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರು ಸ್ವಲ್ಪ ಶಾರ್ಟ್ ಟೆಂಪರ್ ಇರ್ತಾರೆ, ಕೋಪ ಇರ್ತದೆ, ಸ್ವಲ್ಪ ಬಾಡಿ ಎಕ್ಸಸ್ ಆಫ್ ಹೀಟ್ ಇರ್ತದೆ, ಮತ್ತು ಉತ್ತಮವಾದಂಥ ಒಂದು ದೈಹಿಕ ಫಿಟ್ನೆಸ್ ಇರ್ತದೆ, ಮತ್ತು ಎಜುಕೇಷನ್ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು. ಅದರಲ್ಲೂ ಈ ಕೃತಿಕಾ ನಕ್ಷತ್ರಾಧಿಪತಿ ರವಿ ಏನಾದರೂ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದ ಅಂದರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಉದ್ಯೋಗ ತಗೊಳ್ತಕ್ಕಂಥ ಯೋಗ ಉಂಟಾಗ್ತದೆ, ತಂದೆಗೆ ಹೆಚ್ಚು ಅನುಕೂಲ ಆಗ್ತದೆ, ತಂದೆ ಮತ್ತು ತಾಯಿಗೆ ಪಿತ್ರಾರ್ಜಿತ ಆಸ್ತಿ ಬರೋದಕ್ಕೆ, ಹೈಯರ್ ಎಜುಕೇಷನ್ ಮಾಡೋದಕ್ಕೆ, ಅತ್ಯಂತ ಹೆಚ್ಚು ಶ್ರೀಮಂತಿಕೆ ಪಡೆಯೋದಕ್ಕೆಲ್ಲ ಆ ಒಂದು ಚಂದ್ರ ದಶೆಯಲ್ಲಿ ಹೆಚ್ಚು ಅನುಕೂಲ ಆಗ್ತದೆ. ಒಂದು ವೇಳೆ ವೃಷಭ ರಾಶಿಯಾಗಿದ್ದು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅದು ಸಹ ರಾಜಯೋಗ ಕೊಡುತ್ತೆ. ರೋಹಿಣಿ ನಕ್ಷತ್ರ ಚಂದ್ರನಿಗೆ ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಉತ್ತಮವಾದಂಥ ಸೌಂದರ್ಯಯುಕ್ತವಾದ ದೇಹ ಇರುತ್ತೆ, ನಗುಮುಖ, ಮುಖಕಾಂತಿ ಚೆನ್ನಾಗಿರುತ್ತೆ, ಮುಖಲಕ್ಷಣ ತುಂಬ ಚೆನ್ನಾಗಿರುತ್ತೆ, ಹಸನ್ಮುಖಿಯಾಗಿರ್ತಾರೆ, ಪ್ರೀತಿ ಪ್ರೇಮ, ಲವ್ ಮ್ಯಾರೇಜ್ ಆಗ್ತಕ್ಕಂಥ ಯೋಗ ಎಲ್ಲ ಉಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ.
ಅದು vrushabha ರಾಶಿಯಲ್ಲಿ ಚಂದ್ರ ಇರೋದು, vrushabha ರಾಶಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಇದ್ದು ಆಗುತ್ತೆ. vrushabha ರಾಶಿಯಲ್ಲಿ ಶುಕ್ರನಿದ್ರೂ ಸಹ, ಅದರಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಶುಕ್ರ ಇದ್ರು ಅಂತೂ ಈ ಪ್ರೀತಿ ಪ್ರೇಮ, ಉತ್ತಮವಾದಂಥ ವಿದ್ಯಾಭ್ಯಾಸ, ಹೈಯರ್ ಎಜುಕೇಷನ್ನು, ಶ್ರೀಮಂತಿಕೆ, ಉತ್ತಮವಾದಂಥ ಧನಯೋಗ ಎಲ್ಲ ಉಂಟಾಗ್ತದೆ. ಮತ್ತು ಚಂದ್ರ ಏನಾದರೂ ರೋಹಿಣಿ ನಕ್ಷತ್ರದಲ್ಲಿದ್ದರೆ ಅಥವಾ ಕೃತಿಕಾ ನಕ್ಷತ್ರದಲ್ಲಿದ್ದರೆ, ಶುಕ್ರ ಆಗ ರವಿ ಇವರಿಬ್ಬರು ಏನಾದರೂ ಜಾತಕದಲ್ಲಿ ಚೆನ್ನಾಗಿದ್ರೆ ವಿದೇಶಿ ಸಂಚಾರ ಯೋಗ ಇರುತ್ತೆ, ಹೈಯರ್ ಎಜುಕೇಷನ್ ಇರುತ್ತೆ, ಡಿಗ್ರಿಯಿಂದ ಆಚೆಗೆ ಒಳ್ಳೆ ಎಜುಕೇಷನ್ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ತಂದೆ ತಾಯಿ ಆರೋಗ್ಯ ಚೆನ್ನಾಗಿರುತ್ತೆ, ಉತ್ತಮವಾದ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ತಂದೆ ಕಡೆಯಿಂದ ಲಾಭ ಆಗ್ತಕ್ಕಂಥ ಯೋಗ ಸಹ ಉಂಟಾಗ್ತದೆ. ನಂತರ ಇನ್ನು vrushabha ರಾಶಿಯಲ್ಲಿ ಮೃಗಶಿರ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಸ್ವಲ್ಪ ತುಂಬ ಕೋಪಿಷ್ಟರು, ಶಾರ್ಟ್ ಟೆಂಪರ್ ಇರ್ತಕ್ಕಂಥದ್ದು, ಆಮೇಲೆ ಅಗ್ರೆಸಿವ್ನೆಸ್ಸು, ಆಮೇಲೆ ಈ ಭೂಮಿ ಯೋಗ, ಧನಯೋಗ, ಸ್ವಂತ ಮನೆಗಳ ಒಂದಕ್ಕಿಂತ ಎರಡು ಮನೆ ಯೋಗ ಉಂಟಾಗ್ತಕ್ಕಂಥದ್ದು, ಆ ಒಂದು ಎಲ್ಲ ಫೆಸಿಲಿಟಿ ಬರ್ತಕ್ಕಂಥದ್ದು ಉಂಟಾಗ್ತದೆ. ಕುಜ ಚೆನ್ನಾಗಿದ್ರೆ ಅಂತೂ ಅತ್ಯಂತ ಅತ್ಯಂತ ಹೆಚ್ಚು ರಾಜಯೋಗ ಕೊಟ್ಟೇ ಕೊಡ್ತಾನೆ. ಇನ್ನು vrushabha ರಾಶಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಶುಕ್ರ ಅಥವಾ ಚಂದ್ರ ಅಥವಾ ಗುರು ಅಥವಾ ಬುಧ, ರಾಹು, ಶನಿ ಈ ಇಷ್ಟು ಗ್ರಹ, ಈ 6 ಗ್ರಹಗಳಲ್ಲಿ ಯಾವುದೇ ಗ್ರಹ ಇದ್ರೂ ಆ ಗ್ರಹ ದಶೆ ಬಂದಾಗ ಒಳ್ಳೆ ಫಲ ಬರುತ್ತೆ. ಅದರಲ್ಲೂ 1, 2, 5, 7, 9 ಮನೆಗಳಾಗಿದ್ದರೆ, ಯಾವುದೇ ಗ್ರಹ ಇರಲಿ 1, 2, 5, 7, 9 ಆಗಿರಬೇಕು ಅಥವಾ 3, 4, 10, 11 ಆಗಿದ್ರೆ 60%, 1, 2, 5, 7, 9 ಆಗಿದ್ರೆ 90% ರಿಸಲ್ಟ್ ಕೊಟ್ಟೇ ಕೊಡ್ತಾರೆ ಆ ದಶಾ ಬಂದಾಗ. ಅಥವಾ ಬೇರೆ ದಶೆ ಇದ್ರೂ ಆ ಭುಕ್ತಿಗಳಲ್ಲಾದರೂ ಈ ಗ್ರಹದ ಭುಕ್ತಿಗಳು ಬಂದರೂ ಸಹ ಒಳ್ಳೆ ಫಲ ನೀವು ನಿರೀಕ್ಷೆ ಮಾಡಬಹುದು. ಹಾಗಾಗಿ vrushabha ರಾಶಿಯಲ್ಲಿ ಅತ್ಯಂತ ಹೆಚ್ಚು ಬಲಶಾಲಿಗಳು ಅಂದರೆ ಶುಕ್ರ, ಚಂದ್ರ ಮತ್ತು ಶನಿ, ರಾಹು ಮತ್ತು ಬುಧ, ಇವರೆಲ್ಲ ಹೆಚ್ಚು ಬಲಶಾಲಿಗಳಾಗ್ತಾರೆ. ರವಿ ಮತ್ತು ಕುಜ ತಮ್ಮ ತಮ್ಮ ಸ್ವಂತ ನಕ್ಷತ್ರಗಳಿದ್ರೆ ಹೆಚ್ಚು ಬಲಶಾಲಿ ಆಗ್ತದೆ. ನೋಡಿ, ರವಿ ಕೃತಿಕಾ ನಕ್ಷತ್ರದಲ್ಲಿದ್ದರೆ ರಾಜಯೋಗ ಕೊಡ್ತಾನೆ, ಮತ್ತೆ ಕುಜ ಮೃಗಶಿರ ನಕ್ಷತ್ರದಲ್ಲಿದ್ದರೆ ಹೆಚ್ಚು ರಾಜಯೋಗ ಕೊಡ್ತಾನೆ. ಹಾಗಾಗಿ vrushabha ರಾಶಿಯಲ್ಲಿ ಶುಕ್ರನ ರಾಶಿಯಲ್ಲಿ ಕುಜ ಕುಜನ ನಕ್ಷತ್ರದಲ್ಲೇ ಇರಬೇಕು, ರವಿ ರವಿಯ ನಕ್ಷತ್ರದಲ್ಲೇ ಇರಬೇಕು. ಚಂದ್ರ ಈ 3 ನಕ್ಷತ್ರದಲ್ಲಿ ಎಲ್ಲಿದ್ರೂ ಸಹ ಒಳ್ಳೆ ಫಲ ಕೊಡ್ತಾನೆ ಆ ಚಂದ್ರದಶೆ ಬಂದಾಗ. ಶುಕ್ರನು ಅಷ್ಟೇ, ಶುಕ್ರನಿಗೆ ರೋಹಿಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ಸ್ವಲ್ಪ ಸರ್ಕಾರಿ ಉದ್ಯೋಗಕ್ಕೆ, ಹೈಯರ್ ಎಜುಕೇಷನ್ಗೆ, ಉದ್ಯೋಗದಲ್ಲಿ ಲಾಭ ಕೊಡ್ತಾನೆ. ಆದರೆ ಮೃಗಶಿರ ನಕ್ಷತ್ರದಲ್ಲಿ ಬಂದಾಗ ಸ್ವಲ್ಪ ವ್ಯಾಮೋಹ ಜಾಸ್ತಿ ಆಗ್ತದೆ. ಮತ್ತು ಸ್ತ್ರೀ ಪ್ರೇಮ, ಕಾಮ, ಅನೈತಿಕ ಸಂಬಂಧಗಳು, ಆಮೇಲೆ ದಾಂಪತ್ಯದಲ್ಲಿ ಆಗ ಸಣ್ಣ ಪುಟ್ಟ ಲೋಪದೋಷ ಸಹ ಉಂಟಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಆದರೆ ಕುಜ ಪೊಸಿಷನ್ ತುಂಬ ಚೆನ್ನಾಗಿದ್ರೆ ಆ ಎಲ್ಲ ಲೋಪದೋಷಗಳನ್ನ ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗಾಗಿ ಈ vrushabha ರಾಶಿಯಲ್ಲಿ ಚಂದ್ರ ಉಚ್ಚನಾಗ್ತಾನೆ. 4 ಡಿಗ್ರಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಪರಮ ಉಚ್ಚನಾಗುತ್ತಾನೆ. ಆದರೆ ಯಾವುದೇ ಗ್ರಹ ಇಲ್ಲಿ ನೀಚನಾಗುವುದಿಲ್ಲ.
ಕೇತುಗೆ ಬಲ ಇರೋದಿಲ್ಲ. ವೃಷಭ ರಾಶಿಯಲ್ಲಿ ಕೇತು ಗ್ರಹಕ್ಕೆ ಬಲ ಇರೋದಿಲ್ಲ. ಕೇತು ಇಲ್ಲಿ ಬಲಹೀನನಾಗ್ತಾನೆ. ಆದರೆ ರಾಹುಗೆ ಇದು ಉಚ್ಚ ಸ್ಥಾನ, ರಾಹುಗೆ ಹೆಚ್ಚು ಪವರ್ಫುಲ್ ಹೌಸ್ ಇದು. ರಾಹು ಏನಾದ್ರೂ ಆ ರೋಹಿಣಿ ನಕ್ಷತ್ರ ಅಥವಾ ಕೃತಿಕಾ ನಕ್ಷತ್ರದಲ್ಲಿದ್ದರೆ ಹೆಚ್ಚು ಫಲ ಕೊಡ್ತಾನೆ, ಹೆಚ್ಚು ಶ್ರೀಮಂತಿಕೆ, ಧನಯೋಗ ಎಲ್ಲ ಕೊಡ್ತಾನೆ. ಆದರೆ ಕುಜನ ನಕ್ಷತ್ರದಲ್ಲಿ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಕುಜ ಮತ್ತು ರಾಹು ಶತ್ರುಗಳಾಗಿರೋ ಕಾರಣ ಕುಜನ ನಕ್ಷತ್ರದಲ್ಲಿ ರಾಹು ಇದ್ದಾಗ ಸ್ವಲ್ಪ ದಾಂಪತ್ಯದಲ್ಲಿ, ಪ್ರೀತಿ ಪ್ರೇಮದಲ್ಲಿ, ಉದ್ಯೋಗದಲ್ಲಿರ್ಬೋದು, ಸಮಾಜದಲ್ಲಿ ಒಂದಷ್ಟು ಕೆಟ್ಟ ಕೆಟ್ಟ ಒಂದು ಘಟನೆಗಳು ಸಂಭವಿಸಿ ಆಪಾದನೆಗಳು ಬರ್ತಕ್ಕಂಥದ್ದು ಉಂಟಾಗ್ತದೆ ರಾಹು ಏನಾದರೂ ಕುಜನ ನಕ್ಷತ್ರದಲ್ಲಿದ್ದಾಗ. ಸೊ ಹಾಗಾಗಿ ಭೂಮಿ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಆ ಭೂಮಿಗೆ ಸಂಬಂಧಪಟ್ಟ ಜೊತೆ ಕೇಸ್ ಆಗ್ತಕ್ಕಂಥದ್ದು, ದಾಯಾದಿಗಳ ಕಲಹ ಆಗ್ತಕ್ಕಂಥದ್ದು ಸಹ ಉಂಟಾಗ್ಬಿಡುತ್ತೆ. ಸೊ ಹಾಗಾಗಿ ವೃಷಭ ರಾಶಿಯಲ್ಲಿ ಶುಕ್ರನಿಗೆ ಹೆಚ್ಚು ಬಲ ಇರುತ್ತೆ, ಚಂದ್ರನಿಗೆ ಹೆಚ್ಚು ಬಲ ಇರುತ್ತೆ. ಒಂದು ವೇಳೆ ರವಿ, ಶುಕ್ರ, ಬುಧ ಈ ಮೂರು ಗ್ರಹಗಳು ವಿದ್ವತ್ ಯೋಗ ಅಂತೀವಿ. ಈ ಮೂರು ಗ್ರಹಗಳು ವೃಷಭ ರಾಶಿಯಲ್ಲಿದ್ದಾಗ ಅತ್ಯಂತ ಹೆಚ್ಚು ಬಲಶಾಲಿ ಆಗ್ತಾರೆ. ಶುಕ್ರನೂ ಇರಬೇಕು, ರವಿನೂ ಇರಬೇಕು, ಬುಧನೂ ಇರಬೇಕು. ಅದನ್ನು ವಿದ್ವತ್ ಯೋಗ ಅಂತೀವಿ. ಹೈಯರ್ ಎಜುಕೇಶನ್ ಯೋಗ ಕೊಡ್ತಾರೆ, ಶ್ರೀಮಂತಿಕೆ ಕೊಡ್ತಾರೆ. ಜೊತೆಲಿ ಏನಾದರೂ ಚಂದ್ರ ಇದ್ರೆ ಮಹಾರಾಜ ಯೋಗ. ಆಗ ಯಾವುದಾದ್ರೂ ಒಂದು ದಶಗ್ರಹ ಬಂದ್ಬಿಟ್ರೆ ಅತ್ಯಂತ ಹೆಚ್ಚು ನೀವು ಧನಪ್ರಾಪ್ತಿ ಮಾಡ್ಕೋಬಹುದು, ಅತ್ಯಂತ ಹೆಚ್ಚು ಶ್ರೀಮಂತಿಕೆ ಅನುಭವಿಸಬಹುದು. 1, 2, 5, 7, 9 ಮನೆಗಳಾಗಿರ್ಬೇಕು. ಆ ಮನೆ ಆಗ ವೃಷಭ ರಾಶಿಯಲ್ಲಿ ಚಂದ್ರ ಅಥವಾ ಶುಕ್ರ ಅಥವಾ ರಾಹು ಅಥವಾ ಶನಿ ಅಥವಾ ಬುಧ ಇದ್ದಾಗ, ಅದರಲ್ಲೂ ವಿಶೇಷವಾಗಿ ರೋಹಿಣಿ ನಕ್ಷತ್ರ, ಕೃತಿಕಾ ನಕ್ಷತ್ರದಲ್ಲಿದ್ದರೆ ಅತ್ಯಂತ ಹೆಚ್ಚು ರಾಜಯೋಗ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಇದು ತುಂಬ ಒಂದು ಒಳ್ಳೆ ಎಜುಕೇಷನ್ಗಾಗಲಿ, ಶ್ರೀಮಂತಿಕೆಗಾಗಲಿ, ಧನಯೋಗಕ್ಕಾಗಲಿ ಹೆಚ್ಚು ಸಪೋರ್ಟ್ ಆಗ್ತಕ್ಕಂಥ, ಹೆಚ್ಚು ಅನುಕೂಲ ಆಗ್ತಕ್ಕಂಥ ರಾಶಿ ಆಗ್ತದೆ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ರೋಹಿಣಿ ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಹೆಚ್ಚು ಧನಲಾಭ ಉಂಟಾಗ್ತದೆ. ಮೃಗಶಿರ ನಕ್ಷತ್ರದಲ್ಲಿ ಅತ್ಯಂತ ಹೆಚ್ಚು ಭೂಮಿ ಯೋಗ ಕೊಡುತ್ತೆ, ಒಳ್ಳೆ ಉದ್ಯೋಗ ಕೊಡುತ್ತೆ, ಪ್ರಾಪರ್ಟಿ ಕೊಡುತ್ತೆ, ಎಲ್ಲ ಕೊಡುತ್ತೆ. ಆದರೆ ಕುಜನ ಪೊಸಿಷನ್ ಚೆನ್ನಾಗಿದ್ರೆ ಮಾತ್ರನೇ. ಕುಜ ಏನಾದರೂ ಕೆಟ್ಟಿದ್ದ ಅದರ ಜಾತಕದಲ್ಲಿ ನಿಮಗೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗ್ತಕ್ಕ ಚಾನ್ಸ್ ಆಗ್ತದೆ, ಎಲ್ಲ ರಿವರ್ಸ್ ಆಗ್ತದೆ, ಒಂದಷ್ಟು ಫಲಗಳು ಎಲ್ಲ ಆಪೋಸಿಟ್ ಆಗ್ಬಿಡುತ್ತೆ. ಹಾಗಾಗಿ 3, 4, 10, 11ನೇ ಮನೆ ಆದರೆ 60% ಫಲ ಇರುತ್ತೆ. ಈ 1, 2, 5, 7, 9 ಆದರೆ ಉತ್ತಮ ಫಲಗಳು ಸಿಗಬಹುದು. ಎರಡನೇ ಮನೆ ಆದಿ ಕುಜನಿದ್ರೆ ವೃಷಭ ರಾಶಿಯಲ್ಲಿ ಅದು ಕುಜದೋಷ ಉಂಟಾಗ್ತದೆ. ಒಂದರಲ್ಲಿದ್ದರೂ ಕುಜದೋಷ ಉಂಟಾಗ್ತದೆ. ಅದು ದಾಂಪತ್ಯಕ್ಕೆ ಸ್ವಲ್ಪ ಕಾಟ ಕೊಡುತ್ತೆ. ಆದರೆ ಶ್ರೀಮಂತಿಕೆಗೆ ಹೆಚ್ಚು ಲಾಭ ಉಂಟಾಗ್ತದೆ. ವಿದ್ಯಾಭ್ಯಾಸಕ್ಕಿರ್ಬೋದು, ಶ್ರೀಮಂತಿಕೆಗಿರ್ಬೋದು, ಭೂಮಿ ಯೋಗಕ್ಕಿರ್ಬೋದು. ಯಾವ ನಕ್ಷತ್ರದಲ್ಲಿ ಕುಜ ಇರ್ತಾನೋ ಆ ನಕ್ಷತ್ರ ಅಧಿಪತಿ, ಫಾರ್ ಎಕ್ಸಾಂಪಲ್ ಕೃತಿಕಾ ನಕ್ಷತ್ರದಲ್ಲಿ ಕುಜ ಇದ್ರೆ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ದ ಅಂದ್ರೆ ಖಂಡಿತವಾಗ್ಲೂ ಒಳ್ಳೆ ಫಲ ಕೊಡ್ತಾನೆ ಕುಜ ಆ ದಶ ಬಂದಾಗ. ಸೇಮ್ ಎಲ್ಲಾ ಗ್ರಹಗಳು ಅದೇ ರೀತಿನೇ. ಈ ವೃಷಭ ರಾಶಿಯಲ್ಲಿ ಯಾವುದೇ ಗ್ರಹ ಇದ್ರೂ ವೃಷಭ ರಾಶಿಯಾಧಿಪತಿ ಶುಕ್ರನ ಪೊಸಿಷನ್ ಚೆನ್ನಾಗಿತ್ತು ಅಂದ್ರೆ ಅತ್ಯಂತ ಹೆಚ್ಚು ರಾಜಯೋಗ ಕೊಟ್ಟೇ ಕೊಡ್ತಾನೆ ಶುಕ್ರನ ದಶೆ ಬಂದಾಗ, ಅಥವಾ ಯಾವ ಗ್ರಹ ವೃಷಭ ರಾಶಿಯಲ್ಲಿ ಇರುತ್ತೋ ಆ ಗ್ರಹ ದಶೆ ಬಂದಾಗ.
ಹಾಗಾಗಿ ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸೌಂದರ್ಯ ಪ್ರಜ್ಞೆ, ಪ್ರೀತಿ ಪ್ರೇಮದ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ, ಹೈಯರ್ ಎಜುಕೇಷನ್ ಬಗ್ಗೆ ಎಲ್ಲ ರೀತಿಯ ಒಂದು ಗುಣಲಕ್ಷಣಗಳು ಈ ರೋಹಿಣಿ ನಕ್ಷತ್ರದವ್ರಿಗೆ ಇದ್ದೇ ಇರುತ್ತೆ. ನಂತರ ಕೃತಿಕಾ ನಕ್ಷತ್ರದವರಿಗೆ ರಾಜಕೀಯ ಪ್ರವೇಶ ಇರ್ಬೋದು, ರಾಜಕೀಯದಲ್ಲಿ ಒಂದಷ್ಟು ಸ್ಥಾನಮಾನ, ಆಮೇಲೆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಭೂಮಿ ಯೋಗ, ಸ್ವಂತ ಮನೆ, ವಾಹನ ಯೋಗ, ಉದ್ಯೋಗದಲ್ಲಿ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಎಲ್ಲ ಉಂಟಾಗ್ತದೆ. ಸ್ವಲ್ಪ ಕೋಪಿಷ್ಟರು ಶಾಂಟಪರು ಇರುತ್ತೆ, ತಲೆನೋವು ಜಾಸ್ತಿ ಇರುತ್ತೆ, ಒಂದೊಂದು ಟೈಮ್ ಮಾನಸಿಕ ಹಿಂಸೆ ಆಗ್ತಾ ಇರ್ತದೆ, ಅದು ಸಹ ನೋಡ್ಕೋಬೇಕಾಗ್ತದೆ. ರವಿಯ ಪೊಸಿಷನ್ ಚೆನ್ನಾಗಿದೆ, ಅವೆಲ್ಲನೂ ಕಾಪಾಡ್ಕೊಬಿಡ್ತಾನೆ. ಸೇಮ್ ಇದೇ ರಿಸಲ್ಟು ಕುಜನಿಗೂ ಉಂಟಾಗ್ತದೆ. ಶುಕ್ರ ಮತ್ತು ಕುಜ ಇಬ್ಬರು ಸಹ ಏನಾದರೂ ಈ ಒಂದೇ ರಾಶಿಯಲ್ಲಿದ್ದರೆ ಅದು ಹೆಚ್ಚು ಒಳ್ಳೆ ಫಲನೂ ಕೊಡುತ್ತೆ, ಕೆಟ್ಟದ್ದು ಫಲ ಕೊಡುತ್ತೆ. ಅನೈತಿಕ ಸಂಬಂಧಗಳು, ಪ್ರೀತಿ ಪ್ರೇಮ, ಮದುವೆ ವಿಚಾರಕ್ಕೆ ತೊಂದರೆ ಆಗ್ತಕ್ಕಂಥದ್ದು ಅದು ಸಹ ಉಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಕುಜ ಶುಕ್ರ ಈ ಮನೇಲಿದ್ದರೆ ಯಾವ ನಕ್ಷತ್ರಗಳಿರ್ತಾರೋ ಆ ನಕ್ಷತ್ರ ಅಧಿಪತಿಗಳು ಚೆನ್ನಾಗಿದ್ರೆ ಮಾತ್ರ ಒಳ್ಳೆ ಫಲಗಳು ನಿಮಗೆ ಸಿಗುತ್ತದೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ರಾಶಿಯಲ್ಲಿ ನೋಡ್ಕೊಳ್ಳಿ, ಯಾವ್ಯಾವ ಗ್ರಹ ಎಲ್ಲೆಲ್ಲಿದೆ, ಏನೇನು ಫಲ ನಿಮಗೆ ಕೊಡೋದಕ್ಕೆ ಯಾವ್ಯಾವ ಗ್ರಹ ಪೊಸಿಷನ್ ಎಲ್ಲಿದೆ, ನಕ್ಷತ್ರ ಅಧಿಪತಿಗಳೇನಾಗಿದ್ದಾರೆ ನೋಡಿಕೊಂಡ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಆ ದಶೆಗಳು ಬಂದಾಗ 6, 8, 12ರಲ್ಲಿ ಒಳ್ಳೆ ಫಲ ಬರೋದಿಲ್ಲ. 6ನೇ ಮನೆ ಆದರೆ, 8ನೇ ಮನೆ ಆದರೆ, 12ನೇ ಮನೆ ಆದರೆ ಅಷ್ಟು ಫಲ ಒಳ್ಳೆ ಶುಭ ಫಲಗಳು ಸಿಗುವುದಿಲ್ಲ. ಇದೊಂದು ಸಣ್ಣ ವಿಡಿಯೋಗಳೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.